Hello friends, polio booth ನೋಡುವ ನಿಮಗೆ ಗೊತ್ತಾಗಿರ್ಬೋದು. ಇದು ನಾನು ಜನವರಿ ಮೂವತ್ತೊಂದಕ್ಕೆ ಶೂಟಿಂಗ್ ಮಾಡಿರುವಂಥ ವಿಡಿಯೋ. ಇದು ನನ್ನ ಮಗಳಿಗೆ ನಾನು ಪೋಲಿಯೋ ಡ್ರಾಪ್ಸನ್ನು ಹಾಕೋಕೆ ಬಂದಿದ್ದೇನೆ. ಇದು ನಮ್ಮೂರಿನ ಪ್ರಾಥಮಿಕ ಕೇಂದ್ರ. ಒಂದರಿಂದ ಐದು ವರ್ಷದ ಮಗುವಿಗೆ ಪೋಲಿಯೋ ಡ್ರಾಪ್ಸ್ನ ನಾವು ಕಡ್ಡಾಯವಾಗಿ ಹಾಕೋಗ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಆಶಾ ಕಾರ್ಯಕರ್ತರು ಯಾವ ರೀತಿ ನನ್ನ ಮಗುವಿಗೆ ಎರಡು ಹನಿಯ ಪೋಲಿಯೋ ಡ್ರಾಪ್ಸನ್ನು ಹಾಕ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ನನ್ನ ಮಗಳು ಇಂಜೆಕ್ಷನ್ ಕೊಡೋದು ಅಂತ ಅಂದ್ಕೊಂಡಿದ್ದಾಳೆ. ಅದಾದ ನಂತರ ಪೋಲಿಯೋ ಡ್ರಾಪ್ಸ್ ಹಾಕಿದ ನಂತರ ಸಮಾಧಾನ ಆದ್ಲು. ಪೋಲಿಯೋದಿಂದ ಮುಕ್ತರಾಗಬೇಕು ಅಂತ ಹೇಳಿ ಗೌರ್ಮೆಂಟ್ ತುಂಬಾ ಒಳ್ಳೆಯ ಒಂದು ಮಹತ್ವ ತಗೊಂಡಿದೆ. ಸೊ ವರ್ಷಕ್ಕೊಂದ್ಸಲ ಪೋಲಿಯೋ ಡ್ರಾಪ್ಸನ್ನ ನಾವು ಮಕ್ಕಳಿಗೆ ಹಾಕ್ಕೊಳ್ಳೇಬೇಕು ಕಡ್ಡಾಯವಾಗಿ. ಇದು ನಮ್ಮ ಮಕ್ಕಳಿಗೋಸ್ಕರ ಗೌರ್ಮೆಂಟ್ ತಗೊಂಡಿರುವಂಥ ಒಂದು ಒಳ್ಳೆ ಯೋಜನೆ ಅಂತಲೇ ಹೇಳ್ಬೋದು. ಸೊ ನಮ್ಮೂರಿನ ಪ್ರಾಥಮಿಕ ಕೇಂದ್ರದ ಒಂದು ಶಾರ್ಟ್ ಗ್ಲಿಮ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಪ್ರಾಥಮಿಕ ಕೇಂದ್ರ. ಇದು ಹೊರಗಡೆ ನೋಡಿ ಈ ರೀತಿ ಇರುತ್ತೆ. ತುಂಬಾ ಸಣ್ಣದಿದೆ, ತುಂಬ ನೀಟಾಗಿ ಕ್ಲೀನಾಗಿ ಇತ್ತು. ಸೊ ಹೋದಾಗ ಮಾಸ್ಕ್ ಹಾಕೋಕಿತ್ತು, ಹಾಗೆ ಸ್ಯಾನಿಟೈಸರ್ ಕೊಡ್ತಾರೆ. ಸೊ ಪ್ರತಿಯೊಂದು ರೂಲ್ಸು ಇಲ್ಲಿ ಫಾಲೋ ಮಾಡ್ತಾಯಿದ್ರು.
Hello friends, welcome to Kavya's kitchen and vlog. Please ನನ್ನ ಚಾನಲ್ಗೆ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ನನ್ನ ಮಗಳು ಇವತ್ತು ನಾವು ಪೋಲಿಯೋ ಲಸಿಕೆ ಪ್ರೋಗ್ರಾಮ್ ಇತ್ತು, ಸೊ ಪೋಲಿಯೋ ಲಸಿಕೆ ಹಾಕೋಕೆ ಬಂದಿದ್ದೇವೆ. ಸೊ ನೋಡ್ತಾ ಇರ್ಬೋದು, ಇದು ನಮ್ದು ಪ್ರಾಥಮಿಕ ಕೇಂದ್ರ. ಆ ಅರುಷಿ ಹಾಯ್ ಮಾಡು. ಹಾಯ್. <laughs> ನಿದ್ದೆಯಿಂದ ಈಗಷ್ಟೇ ಎದ್ದದ ಅವಳು. ಎದ್ದೆದ್ದು ನಾನು ಪೋಲಿಯೋ ಲಸಿಕೆ ಹಾಕ್ ಹಾಕ್ಲಿಕ್ಕೆ ಕರ್ಕೊಂಡು ಬಂದಿದ್ದೇನೆ. ಸೊ ಒಂದರಿಂದ ಐದು ವರ್ಷದ ಮಕ್ಕಳಿಗೆ ಎಲ್ರಿಗೂ ಪೋಲಿಯೋ ಹಾಕಿಸ್ಲೇಬೇಕು. ಸೊ ನಮ್ಗೆ ಇವತ್ತು ಪೋಲಿಯೋ ಲಸಿಕೆ ಇತ್ತು ಮಂಗಳೂರಿನವರಿಗೆ. ಮಂಗಳೂರು ಹಾಗೂ ಉಡುಪಿ ಹೆಚ್ಚಾಗಿ ಎಲ್ಲ ಕಡೆ ಇತ್ತು ಅಂತ ಅನ್ಸುತ್ತೆ. ಸೊ ನನ್ನ ಮಗಳು ಜೋ ಜೋರಾಗಿ ಬೊಬ್ಬೆ ಹಾಕಿದ್ಲು, ನಿನ್ ಏನು ಇಂಜೆಕ್ಷನ್ ಕೊಡ್ತಾರಾ ಅಂತ. ಇರಿ ನನ್ನ ರೆಸಿಪಿ ಚಾನೆಲ್ ಅನ್ನ, ಹಾಗೆ ವ್ಲಾಗ್ಸ್ ಹಾಕಿರೋದನ್ನ ಕೂಡ ನೋಡ್ತಾ ಇರಿ. ಆಮ್, ನೋಡುವ ಬರುವ ದಿನಗಳಲ್ಲಿ ನಾನು ಟ್ರೈ ಮಾಡ್ತೀನಿ ಆದಷ್ಟು ಡೈಲಿ ವ್ಲಾಗ್ಸ್ ಅನ್ನ ಹಾಕೋದಿಕ್ಕೆ. ಅಡುಗೆ ಜೊತೆ ವ್ಲಾಗನ್ನು ಹಾಕುವ ಅಂತ ಅನ್ಕೊಂಡಿದ್ದೀನಿ, ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ. ಮಗಳು ಸಣ್ಣದ ಸಣ್ಣ ಇದ್ದಾಳೆ, ಹಾಗೆ ತುಂಬಾನೇ ಪೋಖ್ರಿ ಮಾಡ್ತಾಳೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಅವಳು ಏನ್ ಮಾಡ್ತಿದ್ದಾಳೆ ಅಂತ ಹೇಳಿ. ಹಾಯ್ ಮಾಡು Arushi. Arushi say hi. Hi.
ಅವಳು ಗಾಡಿಯಲ್ಲಿ ಹೋಗ್ತಾ ಇದೀವಲ್ಲ, ಸೊ ಗಾಡಿಯಲ್ಲಿ ಹೋಗುದಂತ ಹೇಳಿದ್ರೆ ರೋಡ್ ವ್ಯೂ ಮಾಡೋದು ತುಂಬಾನೇ ಇಷ್ಟ ಅವಳಿಗೆ ಹೇಳ್ಬೇಕು. ಸೊ ಆದಿತ್ಯ ಅವರ ಪೋಲಿಯೋ ಡ್ರಾಪ್ಸ್ ಇಟ್ಟಿದ್ದಾರೆ. ಗೌರ್ಮೆಂಟ್ ತುಂಬಾನೇ ಆ, ಏನು ಮಹತ್ವ ತಗೊಂಡಿದೆ ಮಕ್ಕಳಿಗೆ ಏನು ಆಗದೇ ಇರುವಂತ, ಪೋಲಿಯೋ ಬರದೇ ಇರುವ ರೀತಿಯಲ್ಲಿ ಒಂದರಿಂದ ಐದು ವರ್ಷದವರೆಗೂ ಮಕ್ಕಳಿಗೆ ಪೋಲಿಯೋವನ್ನ ಲಸಿಕೆಯನ್ನ ಹಾಕೋಬೇಕಂತ. ಬರೀ ಎರಡು ಡ್ರಾಪ್ಸ್ ಹಾಕ್ತಾರೆ. ಆದಷ್ಟು ಮಕ್ಕಳನ್ನ ಪೋಲಿಯೋ ಲಸಿಕೆ ಎಲ್ಲಿ ಇರುತ್ತೆ ಹತ್ತಿರ ಕೇಂದ್ರದಲ್ಲಿ, ಮೋಸ್ಟ್ಲಿ ಹತ್ತಿರದ ಕೇಂದ್ರದಲ್ಲಿ ಮಾಡ್ತಾರಲ್ಲ ಪೋಲಿಯೋ ಲಸಿಕೆಯನ್ನ. ಸೊ ಆದಷ್ಟು ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನ ಹಾಕಿಸ್ಕೊಳ್ಳಿ. ಮನೆ ಹತ್ತಿರದಲ್ಲೇ ಇರುತ್ತೆ ಪ್ರಾಥಮಿಕ ಕೇಂದ್ರ ಎಲ್ಲರ ಮನೆ ಹತ್ರ, ಅಥವಾ ಶಾಲೆಯಲ್ಲಿ ಬಾಲ್ವಾಡಿ ಶಾಲೆ ಅಂತ ಇರ್ತದೆ, ಅದರಲ್ಲಿ ಇರ್ತದೆ.
ಫ್ರೆಂಡ್ಸ್,
ಪೋಲಿಯೋ ಡ್ರಾಪ್ಸ್ ಹಾಕಿ ಆಯ್ತು. ಸೊ ಇವಾಗ ಒಂದು ರೌಂಡ್ ವೀಕೆಂಡ್ ಅಲ್ಲ, ಒಂದು ರೌಂಡ್ ಎಲ್ಲಿಯಾದ್ರೂ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಹಸ್ಬೆಂಡ್ ನೋಡಿ ಹಾಯ್ ಮಾಡಿ. ಹಾಗೆ ಆ, ನಮ್ ಕಾರ್ಕಳದಲ್ಲಿ ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ ಗೊಮ್ಮಟ ಬೆಟ್ಟ, ಹಾಗೆ ಜೈನರದ್ದು ಆ ಕೆಲವು ಬಸದಿಗಳಿದೆ, ಹಾಗೆ ಒಂದು ಸಣ್ಣ ಪಾರ್ಕ್ ಇದೆ. ಸೊ ನೋಡ್ಬೇಕೀಗ ಎಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಆ ವೀಕೆಂಡ್ ಅಲ್ಲಿ ಎಲ್ಲಿಯಾದ್ರೂ ಒಂದು ಫ್ಯಾಮಿಲಿ ಜೊತೆ ಔಟಿಂಗ್ ಹೋಗೋದು ತುಂಬಾನೇ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಫ್ಯಾಮಿಲಿ ಜೊತೆ ಒಂದು ಬಾಂಡಿಂಗ್ ಬೆಳೆಯುತ್ತೆ. ಯಾಕಂತ ಹೇಳಿದ್ರೆ ವಾರ ಪೂರ್ತಿ ಆ, ನಾವು ಕೆಲಸ ಮಾಡ್ಕೊಂಡು ವೀಕೆಂಡ್ ಒಂದು ದಿನ ಫ್ಯಾಮಿಲಿ ಜೊತೆ ಆ ಟೈಮನ್ನ ನಾವು ಸ್ಪೆಂಡ್ ಮಾಡಿದ್ರೆ ಆ, ಮನೆಯವ್ರಿಗೂ ಖುಷಿ ಆಗುತ್ತೆ, ಆ ನಮ್ಮ ಹಸ್ಬೆಂಡ್ ಅವ್ರಿಗೂ ಖುಷಿ ಆಗುತ್ತೆ. ಹೆಂಡತಿ ಮಕ್ಕಳು ಮನೆಯಲ್ಲೇ ಇದ್ದು ಮನೆ ಕೆಲಸನೇ ಮಾಡ್ತಾ ಮನೆಯಲ್ಲೇ ಬ್ಯುಸಿ ಇರ್ತಾರೆ. ಸೊ ಅವರಿಗೆ ಒಂದು ಹೊರಗಡೆ ಕರ್ಕೊಂಡು ಹೋಗೋದು ಅಂತ ಹೇಳಿ ತುಂಬಾನೇ ಖುಷಿ, ಆ ತುಂಬಾನೇ ಖುಷಿಯಾದ ವಿಷಯ ಹೇಳಿ. ಓಕೆ, ನೋಡೋಣ ನನ್ನ ಹಸ್ಬೆಂಡಿಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಒಟ್ರಾಶಿ ಕಾರ್ಕಳದ ಆಚೆ ಹೋಗ್ತಾ ಇದ್ದೀವಿ. ಒಂದು ಪ್ಲೇಸಿಗೆ ಹೋಗೋಣ, ಅದು ಒಂದು ಸಣ್ಣ ಒಂದು ಪಾರ್ಕ್ ಇದೆ, ಆ ಪಾರ್ಕಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಮಕ್ಳಿಗೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ. ಸೊ ನೋಡುವ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಒಟ್ರಾಶಿ ಹೊರಡ್ ಹೊರಡಿದ್ದೀವಿ. ಆ ಇನ್ನು ಪೋಲಿಯೋ ಹಾಕಿಸಿ ಆಯ್ತು, ಈಗ ಪೋಲಿಯೋ ಹಾಕಿಸಿ ನಾವು ಈಗ ಕಾರ್ಕಳದ ಆಚೆ ಹೋಗ್ತಾ ಇದ್ದೀವಿ. ಆ ಅಲ್ಲಿಯ ಗ್ಲಿಮ್ಸ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ ಜೊತೆ ಶೇರ್.
ಸೊ ಫ್ರೆಂಡ್ಸ್, ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಕಾರ್ಕಳ ತಾಲೂಕಲ್ಲಿ ಆನೆಕೆರೆ ಅನ್ನೋದು. ಈ ಕೆರೆಯ ಮಧ್ಯದಲ್ಲಿ ಒಂದು ಬಸದಿ ಇದೆ. ಸೊ ಇದು ನಮ್ಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ನಾವು ಗೊಮ್ಮಟ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಈ ಒಂದು ಬಸದಿ ಸಿಗುತ್ತೆ. ಸೊ ಒಂದ್ಸಲ ನೀವು ಕಾರ್ಕಳದಾಚೆ ಬರೋದಾದರೆ ಈ ಒಂದು ಬಸದಿ ಹಾಗೆ ಗೊಮ್ಮಟ ಬೆಟ್ಟ, ಹಲವು ಜೈನ ಬಸದಿಗಳೆಲ್ಲ ಇರುತ್ತೆ, ಅದನ್ನೆಲ್ಲ ವೀಕ್ಷಿಸಿ ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. ತುಂಬಾ ಚೆನ್ನಾಗಿದೆ ಇಲ್ಲಿಯ ಪ್ಲೇಸ್. ನಾನು ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೆ, ಹಾಗೆ ನನ್ನ ಮಗಳನ್ನ ನನ್ನ ಹಸ್ಬೆಂಡ್ ಚೆನ್ನಾಗಿ ನೋಡ್ತಾ ಇದ್ರು, ಹಾಗೆ ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ಹಸ್ಬೆಂಡ್. ನನ್ನ ಯೂಟ್ಯೂಬ್ ಚಾನಲಿಗಾಗಲಿ ಪ್ರತಿಯೊಂದು ವಿಷಯದಲ್ಲೂ ಸಪೋರ್ಟಿವ್ ಆಗಿದ್ದಾರೆ. ಸೊ ಅದು ನನಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅಂತಲೇ ಅನ್ಕೋಬೋದು. ಇವತ್ತು ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ನನ್ನ ಮೇಯ್ನ್ ದೊಡ್ಡ ಸಪೋರ್ಟ್ ಅಂತ ಹೇಳಿದರೆ ನನ್ನ ಹಸ್ಬೆಂಡ್. ಸೊ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನು ಆನೆಕೆರೆ ಬಸದಿಯ ಸುತ್ತ ತೋರಿಸುವಂಥ ಒಂದು ವ್ಯೂ.
ನೋಡಿ, ಈ ರೀತಿ ಇದೆ ಬಸದಿ. ಬಸದಿ ನೋಡಿ ಕೆರೆಯ ಮಧ್ಯಭಾಗದಲ್ಲಿದೆ. ಹಾಗೆ ಸುತ್ತ ಕೆರೆ ಇದೆ, ಸುತ್ತ ತೋಟ ಇದೆ. ತುಂಬಾನೇ ಚೆನ್ನಾಗಿದೆ ವ್ಯೂ.
Hello friends, ನೋಡ್ತಾ ಇರ್ಬೋದು ಇದು ನಮ್ಮ ಊರಲ್ಲಿ ಕ ಆನೆಕೆರೆ ಅಂತ ಇದೆ. ಸೊ ಇದೆಲ್ಲ ಆನೆಕೆರೆ ಗ್ಲಿಮ್ಸ್ ನೋಡ್ತಾ ಇರ್ಬೋದು. ಸೊ ಇದು ಆಪೋಸಿಟ್ ಅಲ್ಲಿ ಇರುವಂತದ್ದು ಒಂದು ಬಸ್ದಿ. ಸೊ ನೋಡ್ತಾ ಇರ್ಬೋದು ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮೇಯ್ನ್ ಆಗಿ ಇಲ್ಲಿ ಈವ್ನಿಂಗ್ಸ್ ಏನು ವಾಕಿಂಗ್ ಪ್ಲೇಸಸ್ ಇದೆ. ಸೊ ಅಲ್ಲಿ ಫುಲ್ ವಾಕಿಂಗ್ ಮಾಡ್ತಾರೆ ಜನಗಳು. ಸೊ ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡ್ ಹಾಗೂ ಮಗಳು ಹೋಗ್ತಾ ಇದ್ದಾರೆ, ಅವ್ರು ವಾಕಿಂಗ್ ಮಾಡ್ತಾ ಇದ್ದಾರೆ. ಓರಿ ಓಯ್ ಹಾಯ್ ಮಾಡಿ. ಅರುಷಿ ಹಾಯ್ ಹೇಳು. Hi Arushi, say hi. Hi ಹೇಳು ಅರುಷಿ. ಅರುಷಿ ಅಮ್ಮನ ಚಾನಲ್ಗೆ ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು, ಹೇಳು, ಹಾಯ್ ಹೇಳು, ಹಾಯ್ ಮಾಡು. ಹಾಯ್ ಬಂದ್ರೆ ತುಂಬಾನೇ ಚೆನ್ನಾಗಿದೆ ವಾತಾವರಣ, ತುಂಬಾನೇ ಕೂಲ್ ಆಗಿದೆ ವಾತಾವರಣ. ಸೊ ಒಂದ್ಸಲ ನೀವು ಕಾರ್ಕಳದಾಚೆ ಬರೋದಾದ್ರೆ ಈ ಆನೆಕೆರೆ ಹತ್ರ ಬರ್ ನೀವು ಕಾರ್ಕಳದಾಚೆ ಹೋಗುವಾಗನೇ ಇದು ಸಿಗುತ್ತೆ. ಗೊಮ್ಮಟ ಬೆಟ್ಟಕ್ಕೆ ಹೋಗುವಾಗನೇ ಈ ಆನೆಕೆರೆ ಪಾರ್ಕ್ ಹಾಗೂ ಈ ಬಸದಿ ನೋಡ್ತಾ ಇರ್ಬೋದು, ಈ ಬಸದಿ ಕೂಡ ಸಿಗುತ್ತೆ. ಹಾಗೆ ಇದು ನೋಡಿ ಸುತ್ತ ಕೆರೆ, ಸುತ್ತ ಕೆರೆ ನಡುವಲ್ಲಿರುವಂಥದ್ದು ಬಸದಿ. ಸೊ ಎಲ್ಲರೂ ನೋಡಿ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ಒಂದು ಸಣ್ಣ ಪಾರ್ಕ್ ಇದೆ ಅಲ್ಲಿ. ಸೊ ಹೆಚ್ಚಾಗಿ ಜನರು ಅಲ್ಲೇ ಇರ್ತಾರೆ. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಪ್ರತಿಯೊಂದು ಒಂದು ಮೆಟೀರಿಯಲ್ಸ್ ಅಲ್ಲಿದೆ. ಜೋಕಾಲಿ ಆಗಿರ್ಬೋದು, ಹೀಗೆ ಹಲವು ಆಟ ಆಡ್ಲಿಕ್ಕೆ ಅಲ್ಲಿ ತುಂಬಾನೇ ಪ್ಲೇಸಸ್ ಒಳ್ಳೆ ಇದೆ. ಗಾರ್ಡನ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಒಂದ್ಸಲ ನೀವು ಕಾರ್ಕಳದಾಚೆ ಬರೋದಾದ್ರೆ ಈ ಪ್ಲೇಸಿಗೆ ಒಮ್ಮೆ ಬನ್ನಿ, ತುಂಬಾನೇ ಚೆನ್ನಾಗಿದೆ ವ್ಯೂಸ್. ಕಾರ್ಕಳದಾಚೆ ಬರೋದಾದ್ರೆ ಆ ಈ ಒಂದು ವಿಶಾಲವಾದ ಕೆರೆ ಇದೆ, ಆ ಕೆರೆನ ನೋಡಿ. ಹಾಗೆ ಇಲ್ಲಿ ಬಸದಿ ಇದೆ, ಆ ಬಸದಿಯನ್ನ ನೋಡ್ಬೋದು. ಹಾಗೆ ಅದರ ಒಪೋಸಿಟ್ ಅಲ್ಲಿ ನೋಡಿ, ಇದರ ಒಪೋಸಿಟ್ ಅಲ್ಲಿ ಅಲ್ಲಿ ಪಾರ್ಕ್ ಕಾಣಿಸ್ತಾ ಇದೆ. ಸೊ ಮಕ್ಕಳಿಗೆ ಅಲ್ಲಿ ಆಟ ಆಡ್ಲಿಕ್ಕೆ ಅಲ್ಲಿ ಒಂದು ಪಾರ್ಕ್ ಇದೆ. ಹಾಗೆ ಅದು ನಿಮ್ಗೆ ಕಾಣ್ತಾ ಇರ್ಬೋದು, ಅಲ್ಲಿ ಮೇನ್ ರೋಡ್ ಇದೆ. ಆ ಮೇನ್ ರೋಡು ತೋಟದ ಎಂಡಲ್ಲಿ ನಮ್ಮ ಅಕ್ಕನ ಮನೆ ಇದೆ.
ಕಾರ್ಕಳಕ್ಕೆ ಹೋಗುತ್ತೆ.
ಓ ಆ ತೋಟದ ಎಂಡಲ್ಲಿ ಬರುತ್ತೆ ನಮ್ಮ ಅಕ್ಕನ ಮನೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಆ ಫುಲ್ ಸರ್ಕಲ್ ನೋಡಿ, ಈ ರೀತಿ ಸರ್ಕಲ್ ಹೊಡೆದು ನಮಗೆ ಈವ್ನಿಂಗ್ ವಾಕಿಂಗ್ ಮಾಡೋದಕ್ಕೆ ಒಂದು ವಾಕಿಂಗ್ ಸ್ಟ್ರೀಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇಡೀ ಈ ಕೆರೆಗೆ ಸರ್ಕಲ್ ಹೊಡೆಯುತ್ತೆ ವಾಕಿಂಗ್ ಸ್ಟ್ರೀಟ್, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಆ ಎಂಡ್ ಪಾಯಿಂಟ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ಆ ಎಂಡ್ ಪಾಯಿಂಟ್ ಅಲ್ಲಿ ತನಕನೂ ವಾಕಿಂಗ್ ಸ್ಟ್ರೀಟ್ ಇರುತ್ತೆ. ಸೊ ನಾನು ನಿಮಗೆ ಆ ಬಸದಿಯ ಒಂದು ಗ್ಲಿಮ್ಸ್ ಅನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿ. So videography is not allowed ಅಂತ ಹಾಕಿದ್ದಾರೆ. ಆದ್ರೂ ನಾನಿಲ್ಲಿ ದೂರದಿಂದ ನೋಡಿ ಈ ರೀತಿ ಬಸದಿ ಇದೆ ನೋಡಿ, ಇದು ಬಸದಿ. ಹಾಗೆ ಇದು ಹೊಸದಾಗಿ ಒಂದು ಕನ್ಸ್ಟ್ರಕ್ಷನ್ ಮಾಡಿರುವ ಗುಡಿ. ಸೊ ನೋಡ್ತಾ ಇರ್ಬೋದು ಈ ರೀತಿ ಬರುತ್ತೆ. ಇದು ಮಿಡ್ಲಲ್ಲಿ ಸೆಂಟ್ರಲ್ಲಿ ಈ ರೀತಿ ಬಸದಿ ಇರುತ್ತೆ, ಬಸದಿ ಇದೆ. ಹಾಗೆ ಸುತ್ತ ನೋಡಿ ಈ ರೀತಿ ಕೆರೆ ಇದೆ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಮಗಳ ಚೇಷ್ಟೆ. ಸೊ ನನ್ನ ಮಗಳಿಗೆ ತುಂಬಾನೇ ಖುಷಿಯಾಗಿದೆ ಹೊರಗಡೆ ಬಂದು. ಸೊ ಅವಳ ಖುಷಿನ ಅವಳು ವ್ಯಕ್ತಪಡಿಸ್ತಾ ಇದ್ದಾಳೆ.
ಮಕ್ಳಿಗೆ ಖುಷಿ ಆದರೆ ನಮಗೂ ಖುಷಿ. ಸೊ ನೋಡ್ತಾ ಇರ್ಬೋದು ನನ್ನ ಮಗಳು ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ.
ನೋಡ್ತಾ ಇರ್ಬೋದು, ಇದು ವಾಕಿಂಗ್ ಸ್ಟ್ರೀಟ್. ಸೊ ಸುತ್ತ ಕೆರೆಗೆ ಈ ರೀತಿ ವಾಕಿಂಗ್ ಸ್ಟ್ರೀಟ್ ಮಾಡಿದ್ದಾರೆ. ಸೊ ಈ ರೀತಿ ನಾವು ವಾಕಿಂಗ್ ಸ್ಟ್ರೀಟ್ ಮಾಡ್ತಾ ಇಡೀ ಸುತ್ತ ಕೆರೆ ಕವರ್ ಆಗ್ತಾ ಹೋಗುತ್ತೆ. ವಾಕಿಂಗ್ ಮಾಡುವವರಿಗೆ ಈ ಪ್ಲೇಸ್ ತುಂಬಾನೇ ರಿಲೀಫ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಪ್ಲೇಸ್ ತುಂಬಾನೇ ಕೂಲ್ ಪ್ಲೇಸ್. ನೋಡಿ, ಈ ಸೈಡಲ್ಲಿ ಆಪೋಸಿಟ್ ಅಲ್ಲಿ ದೊಡ್ಡ ತೋಟ ಇದೆ. ತುಂಬಾನೇ ಕೂಲ್ ಆಗಿ ತುಂಬಾನೇ ಚೆನ್ನಾಗಿದೆ ಈ ಪ್ಲೇಸ್. ಸೊ ಒಂದ್ಸಲ ನೀವು ಕಾರ್ಕಳದಾಚೆ ಬರೋದಾದ್ರೆ ಈ ಪ್ಲೇಸಿಗೆ ನೀವು ಬರ್ಬೋದು. ತುಂಬಾನೇ ಚೆನ್ನಾಗಿದೆ ಈ ಪ್ಲೇಸ್. ಸೊ ನೋಡಿ, ಅಲ್ಲಿ ನನ್ನ ಹಸ್ಬೆಂಡ್ ಹಾಗೂ ನನ್ನ ಮಗಳು ಮುಂದೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವರು ಮೋಸ್ಟ್ ನನ್ನ ಅಕ್ಕನವ್ರು ಬೆಳಿಗ್ಗೆ ಅಥವಾ ಈವ್ನಿಂಗ್ ವಾಕಿಂಗ್ ಮಾಡ್ತಾರೆ ಇಲ್ಲಿ. ಸೊ ಕೆಲವು ಸಲ ಕೇರೆ ಹಾವು ಅಥವಾ ಹೀಗೆ ಸಣ್ಣ ಸಣ್ಣ ಹಾವುಗಳೆಲ್ಲ ಸಿಗ್ತದಂತೆ. ಸೊ ಇಲ್ಲಿ ಫುಲ್ ಇವತ್ತು ಸಂಡೇ ಆಗಿರೋದ್ರಿಂದ ಚೆನ್ನಾಗಿ ಇಲ್ಲಿ ಕ್ಲೀನ್ ಮಾಡಿದ್ದಾರೆ. ಸೊ ಸುಸ್ತಾದ್ರಲ್ಲಿ ಕುತ್ಕೊಳ್ಳೋದಕ್ಕೆ ಒಂದು ಈ ರೀತಿ ಚೇರ್ ಥರನೂ ಮಾಡಿರ್ತಾರೆ. ಸೊ ನೋಡ್ತಾ ಇರ್ಬೋದು, ಇದು ತೋಟ. ಸೊ ಇದು ಪ್ರೈವೇಟ್ ಪ್ರಾಪರ್ಟಿ, ಈ ಸೈಡ್ ಇದು ಪ್ರೈವೇಟ್ ಪ್ರಾಪರ್ಟಿ. ಸೊ ಇದು ನೋಡಿ, ಇದು ಸರ್ಕಾರಕ್ಕೆ ಸರ್ಕಾರದ ಸ್ವಾಧೀನದಲ್ಲಿ ಇರುವಂತಹ ಪ್ರಾಪರ್ಟಿ. ಸೊ ಇದು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ ಇದು ತೋಟ. ಫ್ರೆಂಡ್ಸ್, ಇವಾಗ ನಿಮ್ಗೆ ನೋಡ್ತಾ ಇರ್ಬೋದು ಅಲ್ಲಿ ದೂರದಲ್ಲಿ ಬಸ್ತಿ ಇದೆ. ಸೊ ಬಸ್ತಿ ಸುತ್ತ ನೋಡಿ ಈ ರೀತಿ ಕೆರೆ ಇದೆ ನೋಡಿ. ಅದು ಎಂಡ್ ಪಾಯಿಂಟ್ ಅಲ್ಲಿ ಅದರ ಹಿಂದ್ಗಡೆಯಿಂದ ನೋಡಿ ಕೆರೆ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಅಲ್ಲ ನೋಡಿ, ಇದು ಸುತ್ತ ಕೆರೆ, ಅದರ ಮಿಡ್ಲಲ್ಲಿ ಈ ರೀತಿ ಬಸ್ತಿ ಬರುತ್ತೆ. ಸೊ ವಾಕಿಂಗ್ ಮಾಡ್ತಾ ಇದ್ದೀವಿ, ಆ ತುಂಬಾನೇ ಚೆನ್ನಾಗಿದೆ ಪ್ಲೇಸ್. ಮುಂಚೆ ನಾನು ಮದುವೆಯಾದ ಹೊಸತ್ರಲ್ಲಿ ಆ ಬೋರ್ ಆಗ್ತಿರುವಾಗ ನನ್ನ ಅಕ್ಕನ ಮನೆಗೆ ಇಲ್ಲಿ ಬರ್ತಾ ಇದ್ದೆ. ಸೊ ಈವ್ನಿಂಗ್ ನಾನು ಅಕ್ಕ ಇಲ್ಲಿ ಶಟ್ಲ್ ಆಡ್ತಿದ್ವಿ, ವಾಕಿಂಗ್ ಮಾಡ್ತಾ ಇದ್ವಿ, ತುಂಬಾನೇ ಚೆನ್ನಾಗಿರ್ತಿತ್ತು. ಬಟ್ ಇವಾಗ ಆ ಮಗಳು ಸಣ್ಣವಳು, ಸೊ ಸ್ಕೂಟಿ ಒಬ್ಳೆ ಇವಳನ್ನು ಕರ್ಕೊಂಡು ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ತುಂಬಾ ಒಂದು ಒಂದೂವರೆ ವರ್ಷದ ನಂತರನೇ ನಾನು ಈ ಪ್ಲೇಸಿಗೆ ಬರ್ತಾ ಇದ್ದೇನೆ ಅಂತ ಹೇಳ್ಬೋದು. ಹೇಳ್ಬೇಕಂತ ಹೇಳಿದ್ರೆ ತುಂಬಾನೇ ಕಾರ್ಕಳದಕ್ಕೆ ಬರೋದಾದ್ರೆ, ನಮ್ಮೂರಿಗೆ ಬರೋದಾದ್ರೆ ನಮ್ಮೂರಿನ ಆ, ಈ ಕಾರ್ಕಳದ ಆನೆಕೆರೆ ಬಸದಿಯನ್ನ ನೋಡಿ, ಹಾಗೆ ಆನೆಕೆರೆ ಹಾಗೂ ಆನೆಕೆರೆಯಲ್ಲಿರುವಂತ ಸುತ್ತ ಇರುವಂತಹ ವಾಕಿಂಗ್ ಸ್ಟ್ರೀಟ್ ಒಮ್ಮೆ ಇದಕ್ಕೆ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಒಂದ್ ಸೆಕೆಂಡ್. ಸೊ ನೋಡ್ತಾ ಇರ್ಬೋದು ಈ ರೀತಿ ಇದೆ ನೋಡಿ, ಅಲ್ಲಿ ಬಸದಿ ಕಾಣ್ತಾ ಇದೆ. ಫ್ರೆಂಡ್ಸ್, ಇನ್ನಷ್ಟು ನಾನು ಹೊಸ ವ್ಲಾಗ್ ಹಾಗೆ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ಜನ ನನ್ನ ರೆಸಿಪಿ ಚಾನಲ್ ಹಾಗೂ ನನ್ನ ವ್ಲಾಗನ್ನು ನೋಡಿ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಶೇರ್ ಮಾಡ್ಕೊಳ್ತಾ ಇರಿ ನನ್ನ ರೆಸಿಪಿ ಚಾನಲನ್ನು ಹಾಗೆ ವ್ಲಾಗ್ಸನ್ನು.
ಪ್ಲೀಸ್, ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಎಷ್ಟು ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಅಂತ ಕೇಳ್ಕೊ.
ಮುಂದಿನ ದಿನಗಳಲ್ಲಿ ನಾನು ಇನ್ನಷ್ಟು ಹೊಸ ಹೊಸ ಹಿಸ್ಟಾರಿಕಲ್ ಪ್ಲೇಸ್, ನಮ್ಮ ಊರಲ್ಲಿ ಏನೆಲ್ಲ ಪ್ಲೇಸಸ್ ಇದೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Okay friends, see you, bye. <laughs> Bye ಮಾಡ್ತಿದ್ದಾಳೆ ನನ್ನ ಮಗಳು. Bye. Okay, bye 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 bye. Okay, cut.